ಬನ್ನಿ ಫ್ರೆಂಡ್, ನಾ ರೊಟ್ಟಿ ಕರಿ ಹೇಗೆ ಮಾಡ್ತಿದ್ದೀನಿ ನಿಮಗೂ ಕೂಡ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆ ರೊಟ್ಟಿ ಮಾಡಿದ್ದೆ, ಸೊ ಎರಡು ರೊಟ್ಟಿ ಉಳಿದಿತ್ತು. ಆ ರೊಟ್ಟಿ ಕರಿ ಹೇಗೆ ಯಾವ ಥರ ಮಾಡ್ತಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಫ್ರೆಂಡ್, ನಾನು ರೊಟ್ಟಿ ಹಂಚಲ್ಲಿ ಇದು ಎಣ್ಣೆ ಹಾಕಿದ್ದೀನಿ. ಇಲ್ಲಿ ಮೂರು ರೊಟ್ಟಿ ಇದೆ, ನಿನ್ನೆ ಮಾಡಿ ರೊಟ್ಟಿ. ನಾನು ರೊಟ್ಟಿ ಕರಿ ರೊಟ್ಟಿ ಕರಿ ಯಾವ ಥರ ಮಾಡ್ತೀನಿ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟ ಆದರೆ ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ನಾನು ನೋಡಿರಿ ರೊಟ್ಟಿ ಕರಿಗೆ ಈರುಳ್ಳಿ, ಕೊತ್ತಂಬರಿ, ಟೊಮೊಟೊ, ಕ್ಯಾರೆಟ್, ಟೊಮೊಟೊ ಸಾಸ್ ಮತ್ತು ಸೇವು ಮತ್ತು ಶೇಂಗದ ಪುಡಿ. ಟೊಮೊಟೊ ಸಾಸ್ ಆಪ್ಷನಲ್ಲಿ ನೀವು ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು, ಬಟ್ ಇದು ಮಾತ್ರ ಹಾಕಬೇಕು. ಆಮೇಲೆ ಇಲ್ಲಿ ರೆಡಿಯಾಗಿದೆ ನೋಡಿ. ಬನ್ನಿ ಫ್ರೆಂಡ್, ನಾನು ಇವಾಗ ಮೊದಲಿಗೆ ನಾನು ಶೇಂಗದ ಪುಡಿ ಹಚ್ಕೊತಾ ಇದ್ದೀನಿ. ಸಕ್ಕತ್ತಾಗಿರುತ್ತೆ, ಸುಡ್ತೈತೆ, ಸುಡುವಾಗ ಹಾಕೊಂಡ್ಬಿಡ್ಬೇಡ. ಆ ನಂತರ ನಾನು ಕೆಚಪ್ ಹಾಕ್ತಿದ್ದೀನಿ. ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಕೆಚಪ್ ಹಾಕ್ತೀನಿ, ನಂಗೆ ಇಷ್ಟ. ಸೊ ಶೇಂಗಾ ಪುಡಿಗಿಂತ ನನಗೆ ಕೆಚಪ್ ಚೆನ್ನಾಗಿರುತ್ತೆ, ಬಟ್ ಶೇಂಗಾ ಪುಡಿನೂ ಚೆನ್ನಾಗಿರುತ್ತೆ. ಇವಾಗ ನಾನು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಆ ನಂತರ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ನಾನು ನೋಡಿ ಇವಾಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಮತ್ತು ನಾನು ಟೊಮೊಟೊ ಹಾಕ್ತಾಯಿದ್ದೀನಿ, ಮತ್ತು ಮೇಲೆ ಶೇಂಗದ ಪುಡಿ, ಮತ್ತು ಮೇಲೆ ಕೆಚಪ್, ಮತ್ತು ಮೇಲೆ ಸೇವು. ವಾವ್, ಸೂಪರಾಗಿದೆ ನೋಡಿ. ಫೈನಲ್ ಆಗಿ ರೊಟ್ಟಿ ಕರಿ ರೆಡಿ ಐತೆ ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ರೊಟ್ಟಿ ಕರಿ ಸೂಪರಾಗಿ ಬಂದೈತೆ. ಈ ಥರ ರೊಟ್ಟಿ ಮಿಕ್ಕಿದ್ರೆ ಈ ಥರ ಮಾಡಿ ಮಸ್ತ್ ಅಂದರೆ ಮಸ್ತ್ ಆಗುತ್ತೆ. ಮಕ್ಕಳಿಗೆ ಇಷ್ಟ ಆಗುತ್ತೆ ಇದು, ತುಂಬ ತುಂಬ ಇಷ್ಟಪಟ್ಟು ತಿಂತಾರೆ. ನನಗಂತೂ ತುಂಬ ಇಷ್ಟ. ಇದು ಏನು ಫೀಲಿಂಗ್ ಕೊಡುತ್ತಂದರೆ ಮಸಾಲೆ ಪೂರಿ, ಪಾನಿಪುರಿ ಥರ ಫೀಲಿಂಗ್ ಕೊಡ್ತಾಯಿದೆ. ಎಕ್ದಮ್ ನಂಬರ್ ಒನ್ನು. ಮಕ್ಳಿಗೆ ಒಂದೇ ಒಂದು ಸರಿ ಮಾಡಿ ಕೊಡಿ ನೋಡಿ, ಎಷ್ಟು ಟೇಸ್ಟ್ ಇದೆ ಅಂದರೆ ಮಸ್ತ್ ಅಂದ್ರೆ ಮಸ್ತಾಗಿದೆ. ಈ ಥರ ಮಾಡಿ, ರಜೆ ಇದೆ, ಮಕ್ಳಿಗೆ ಇಷ್ಟಪಟ್ಟು ತಿಂತಾರೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.